Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೂ ಪ್ರತಿನಿತ್ಯವೂ ನಡೆಯುವಂಥ ನಮ್ಮ ಪ್ರಾರ್ಥನೆಗೆ ಜಾಯ್ನ್ ಆಗಬೇಕಾದಲ್ಲಿ ಗ್ರೂಪ್ಗಳನ್ನು ಸಂಪರ್ಕಿಸಬಹುದು. ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯವನ್ನು ಕೇಳಲು ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ನ ಮೂಲಕವಾಗಿ ಕೇಳಬಹುದಾಗಿದೆ. ಕರ್ತ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಯಲ್ಲಿ ನಾವು ನಂಬಿಕೊಂಡು ಏನನ್ನು ಬೇಡಿಕೊಂಡರೂ ದೇವರು ಅದನ್ನು ದಯಪಾಲಿಸ್ತಾರೆ ಎಂಬ ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡಬೇಕು. ಇಂದು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ತಡೆಯಾಗಿರೋದಕ್ಕೆ ಕಾರಣ ಏನಂದರೆ, ದೇವರಲ್ಲ ಅಥವಾ ಮನುಷ್ಯರಲ್ಲ, ಬೇರೆ ಕಾರಣಗಳಲ್ಲ, ನಮ್ಮಲ್ಲಿರುವಂತಹ ನಂಬಿಕೆಯ ಕೊರತೆ ಆಗಿದೆ. ಎಷ್ಟೋ ಜನರ ಜೀವಿತದಲ್ಲಿ ನಂಬಿಕೆ ಕೊರತೆ ಆಗುವಾಗಲೇ ಪ್ರಾರ್ಥನೆ ಮಾಡುವುದನ್ನು ಬಿಡ್ತಾರೆ, ಮತ್ತೆ ಪ್ರಾರ್ಥನೆಯ ಜೀವಿತ ಕಡಿಮೆ ಆಗ್ತದೆ. ಹಾಗೆ ಅವರ ಮಾತುಗಳಲ್ಲಿ ಕರ್ತನ ಮೇಲಿರುವಂಥ ನಂಬಿಕೆಗಳು ಕುಂದಿ ಹೋಗಿರುವುದನ್ನು ನಾವು ನೋಡ್ತೇವೆ. ಜೀವಿತದ ಮೇಲೆ ಬೇಸರಿಕೆ, ಜೀವನದ ಮೇಲೆ ಬೇಸರಿಕೆ, ಮಾಡುವ ಕೆಲಸದ ಮೇಲೆ ಬೇಸರಿಕೆ ಉಂಟಾಗ್ತದೆ. ಯಾಕೆ ಬದುಕಬೇಕು ಎಂಬ ಪ್ರಶ್ನೆ ಅನೇಕರಲ್ಲಿ ಉಂಟಾಗಲಿಕ್ಕೆ ಮುಖ್ಯ ಕಾರಣವೇನೆಂದರೆ, ದೇವರ ಮೇಲಿರುವಂಥ ನಂಬಿಕೆಗಳು ನಮ್ಮಲ್ಲಿ ಕಡಿಮೆ ಆಗುವಾಗ, ಈ ನಂಬಿಕೆ ಕಡಿಮೆ ಆಗುವಾಗ, ಎಸ್ಪೆಷಲಿ ನಾವು ಪ್ರಾರ್ಥನೆಯಲ್ಲಿ ನಮ್ಮ ನಂಬಿಕೆಗಳು ಕಡಿಮೆ ಆಗುವಾಗ, ನಾನು ಬೇಡಿಕೊಂಡದ್ದು ಖಂಡಿತವಾಗಿಯೂ ಕರ್ತನು ಕೊಟ್ಟೇ ಕೊಡ್ತಾನೆ ಎಂಬ ನಂಬಿಕೆ ನಮ್ಮಲ್ಲಿರುವಾಗ ನಮಗೆ ಉತ್ಸಾಹ ಬರ್ತದೆ, ನಿರೀಕ್ಷೆ ಬರ್ತದೆ. ಹಾಗೆ ನಮ್ಮ ಜೀವಿತದಲ್ಲಿ ಏನೇ ಕಷ್ಟ ಬಂದರೂ ನಾವು ಸೋತು ಹೋಗದೆ ದೇವರಲ್ಲಿ ನಿಂತುಕೊಳ್ಳಲು ನಮಗೆ ನಂಬಿಕೆ ಬಹಳ ಬಹಳ ಮುಖ್ಯವಾಗಿದೆ. ಅದು ಪ್ರಾರ್ಥನೆಯಲ್ಲಿ ನಂಬಿಕೆ ಅಂತೂ ನಮಗೆ ಇಲ್ಲದಿದ್ದರೆ ದೇವರನ್ನ ಮೆಚ್ಚಿಸ್ಲಿಕ್ಕೂ ಸಾಧ್ಯ ಇಲ್ಲ, ಆ ಪ್ರಾರ್ಥನೆಗೆ ಉತ್ತರವನ್ನು ಕಂಡುಕೊಳ್ಳಲಿಕ್ಕೂ ಸಾಧ್ಯವಿಲ್ಲ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸಪ್ಪ, ಈ ಸುಂದರವಾದ ದಿನವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನು ಬಲಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್. ಮೊದಲನೇದಾಗಿ ನೋಡುವುದಾದರೆ, ನಂಬಿಕೆ ಎಂದರೇನು? ಅನೇಕ ಸಮಯದಲ್ಲಿ ನಾವು ಇದನ್ನು ಧ್ಯಾನಿಸಿದ್ದೇವೆ. ಆದಾಗ್ಯೂ ಕೂಡ ನಂಬಿಕೆ, ನಿಜವಾದ ನಂಬಿಕೆ ಅಂದ್ರೇನು? ಯಾಕೆಂದರೆ ಕ್ರೈಸ್ತರಾದಂಥ ನಾವುಗಳು ಸಭೆಗೆ ಹೋಗ್ತೇವೆ, ತುಂಬಾ ದಿವಸಗಳಿಂದ ಕರ್ತನನ್ನೇ ಆರಾಧಿಸ್ತಾ ಇರ್ತೇವೆ, ಪ್ರಾರ್ಥನೆ ಮಾಡ್ತಾ ಇರ್ತೇವೆ, ಎಲ್ಲ ವಿಧವಾದಂಥ ಆತ್ಮಿಕ ಕಾರ್ಯಗಳಲ್ಲಿ ಪಾಲುಗೊಳ್ತೇವೆ. ಆದರೆ ನಿಜವಾದ ನಂಬಿಕೆ ಎಂದರೇನು, ನಂಬಿಕೆಯ ಜೀವಿತ ಎಂದರೇನು ಎಂಬ ಅನುಭವಗಳಲ್ಲಿ ನಾವು ಹಾದು ಹೋಗಿರೋದಿಲ್ಲ. ಆದ ಕಾರಣ ಸತ್ಯವೇದದಲ್ಲಿ ನೋಡುವುದಾದರೆ ನಂಬಿಕೆ ಅನ್ನುವಂಥದ್ದು ಬರೀ ಬಾಯಿ ಮಾತಿನಲ್ಲಿ ಇರುವಂಥದ್ದಲ್ಲ.
ನಾನು ಯೇಸುವನ್ನ ನಂಬುತ್ತೇನೆ ಅಂತ ಬಾಯಿ ಮಾತಿನಲ್ಲಿ ಹೇಳುವುದಲ್ಲ, ಅದು ನಮ್ಮ ಜೀವಿತದಲ್ಲಿರಬೇಕು. ನಮಗೆ ಕಷ್ಟಗಳು ಬರುವಾಗ, ಪ್ರಯಾಸಗಳು ಬರುವಾಗ, ಶೋಧನೆಗಳು ಉಂಟಾಗುವಾಗ, ನಾವು ಪರಿಶೋಧನೆಯಲ್ಲಿ ಹಾದು ಹೋಗುವಾಗ ದೇವರು ಎಲ್ಲದರಿಂದಲೂ ನನ್ನನ್ನು ಬಿಡಿಸಲು ಶಕ್ತನಾಗಿದ್ದಾನೆ. ನಾನು ಧೈರ್ಯಗೆಡುವುದಿಲ್ಲ, ನಾನು ಭಯಪಡುವುದಿಲ್ಲ, ನನಗಾಗಿ ನನ್ನ ಕರ್ತನು ಇದ್ದಾನೆ, ನನಗಾಗಿ ನನ್ನ ಕರ್ತನು ಸಹಾಯಕನಾಗಿದ್ದಾನೆ ಎಂಬ ನಂಬಿಕೆ ಉಳ್ಳಂತಹ ಜೀವಿತವನ್ನು ನಾವು ನಡೆಸಬೇಕು. ಎಷ್ಟೋ ಸಹೋದರ ಸಹೋದರಿಯರು ಹೇಳ್ತಾರೆ, ನಾನು ದೇವರನ್ನ ನಂಬಿದ್ದೇನೆ, ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಆದರೆ ಅವರ ಬಾಯಲ್ಲಿ ಬರುವಂಥ ಮಾತುಗಳೇನಾಗಿದೆ ಅಂದರೆ, ನನಗೆ ಯಾಕೆ ಈ ಜೀವಿತ ಬೇಕು, ನಾನು ಸತ್ತು ಹೋದ್ರೇ ನನಗೆ ನೆಮ್ಮದಿ, ನಾನು ನನ್ನ ಜೀವಿತವನ್ನು ಅಂತ್ಯಗೊಳಿಸಿಕೊಳ್ಳಬೇಕು, ನನಗೆ ಈ ಜೀವಿತ ಬೇಡ. ಹಾಗಾದರೆ ನಿಮ್ಮ ನಂಬಿಕೆಗಳು ಎಲ್ಲೋಯ್ತು? ನಮ್ಮ ನಂಬಿಕೆಗಳನ್ನು ನಾವು ಈ ದಿನದಲ್ಲಿ ಪ್ರಶ್ನೆ ಮಾಡಿಕೊಳ್ಳುವುದಾದರೆ, ಪ್ರಾರ್ಥಿಸ್ತೇವೆ, ನಂಬಿಕೆ ಇದೆ ಅಂತ ಹೇಳ್ತೇವೆ, ಯೇಸು ಸ್ವಾಮಿನ ನಂಬಿದ್ದೇವೆ ಅಂತ ಹೇಳ್ತೇವೆ, ಆದರೆ ನಮ್ಮ ಜೀವಿತದಲ್ಲಿ ನಮ್ಮ ಕ್ರಿಯೆಗಳ ಮೂಲಕ ಅಥವಾ ಸಮಸ್ಯೆಯಲ್ಲಿ ಹಾಗೂ ಬರುವಂಥ ಸನ್ನಿವೇಶಗಳಲ್ಲಿ ನಮ್ಮ ನಂಬಿಕೆಯನ್ನು ನಾವು ಪ್ರಚುರ ಪಡಿಸ್ತಾ ಇದ್ದೇವ? ನಮ್ಮ ನಂಬಿಕೆಯು ಕಾಣಲ್ಪಡ್ತಾ ಇದೆಯಾ? ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತೇವೆ ನಂಬಿಕೆ ಎಂದರೇನು. ಹಾಗೆ ನಂಬಿಕೆಯ ವೀರರ ಕುರಿತಾಗಿ ನಾವಲ್ಲಿ ಕಾಣಲ್ಪಡ್ತೇವೆ. ಎಷ್ಟೋ ಜನ ತಮ್ಮ ನಂಬಿಕೆಯ ಜೀವಿತವನ್ನು ಜೀವಿಸಿ ಹೋಗಿರುವುದನ್ನು ನಾವು ನೋಡ್ತೇವೆ. ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿಯುವುದು ಆಗಿದೆ. ನೋಡಿ, ನಂಬಿಕೆಯು ನಾವು ನಿರೀಕ್ಷಿಸುವಗಳ ವಿಷಯವಾಗಿ ನಾವು ಮೊದಲು ಭರವಸೆ ಉಳ್ಳವರಾಗಬೇಕು. ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಪ್ರಾರ್ಥನೆಯಲ್ಲಿ ನಾವು ಏನನ್ನ ನಿರೀಕ್ಷಿಸ್ತಾ ಇದ್ದೇವೋ ದೇವರಿಂದ, ಅದು ನನಗೆ ಸಿಕ್ಕುತ್ತದೆ, ಕರ್ತನ ಚಿತ್ತವಾದರೆ ಖಂಡಿತವಾಗಿಯೂ ಅದು ನನಗೆ ಲಭಿಸ್ತದೆ ಎಂಬ ಭರವಸೆಯಿಂದ ನಾವು ಜೀವಿಸುವವರಾಗಬೇಕು. ಮತ್ತು ನಾವು ನೋಡುವುದಾದರೆ ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ನಂಬುವುದೇ ನಂಬಿಕೆ ಆಗಿದೆ. ನೋಡಿ, ನಮ್ಮ ಕಣ್ಣಿಗೆ ಕಾಣುವಾಗ ಮಾತ್ರ ನಾವು ನಂಬುವುದಲ್ಲ, ಕಾಣದೇ ಇರುವಾಗಲೂ ನಂಬಬೇಕು. ಅದಕ್ಕೆ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಕಾಣಲ್ಪಡ್ತೇವೆ. 4ನೇ ಅಧ್ಯಾಯ 18ನೇ ವಚನವನ್ನು ಓದುವುದಾದರೆ, ನಿನ್ನ ಸಂತಾನವು ನಕ್ಷತ್ರಗಳಷ್ಟಾಗುವುದು ಎಂಬುದಾಗಿ ತನಗೆ ಹೇಳಲ್ಪಟ್ಟ ಮಾತು ನೆರವೇರುವುದಕ್ಕೆ ಮಾರ್ಗ ತೋರದೆ ಇರುವುದರಿಂದ ಅಬ್ರಹಾಮನು ತಾನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವನಾಗುವನೆಂಬ ನಿರೀಕ್ಷೆಗೆ ಆಸ್ಪದವಿಲ್ಲದಿರುವಾಗಲೂ ನಿರೀಕ್ಷಿಸಿ ನಂಬಿದನು. ಇದು ನಿಜವಾದ ನಂಬಿಕೆ. ಮಾರ್ಗ ಇರುವಾಗ, ಕಣ್ಣಿಗೆ ಕಾಣುವಾಗ ಮಾತ್ರ ಅಲ್ಲ ನಂಬುವಂಥದ್ದು. ತನ್ನ ಜೀವಿತದಲ್ಲಿ ದೇವರು ಹೇಳಿರುವಂಥ ವಾಗ್ದಾನ ಆಗಿರ್ಬೋದು, ನಮ್ಮ ಜೀವಿತದಲ್ಲಿ ನಾವು ಕೇಳುತ್ತಾ ಇರುವಂಥ ಕಾರ್ಯಗಳಿಗೆ ಮಾರ್ಗ ಇಲ್ಲದೆ ಇರ್ಬೋದು. ಅದಕ್ಕೆ ಕಣ್ಣಿಗೆ ಕಾಣದೇ ಇರುವುದನ್ನು ನಿಜವೆಂದು ನಂಬುವುದೇ ನಿಜವಾದ ನಂಬಿಕೆ ಎಂದು ನಮಗೆ ವಾಕ್ಯ ತಿಳಿಸ್ತದೆ. ಇಲ್ಲಿ ಅಬ್ರಹಾಮನಿಗೂ ಕೂಡ ವಾಗ್ದಾನ ದೊರೆಯಲ್ಪಟ್ಟಿತ್ತು ದೇವರಿಂದ, ನಿನ್ನ ಸಂತಾನ ನಕ್ಷತ್ರದಷ್ಟಾಗ್ತದೆ, ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗ್ತೀಯ ಎಂಬ ದೇವರ ವಾಗ್ದಾನವು ಅವನ ಜೀವಿತದಲ್ಲಿ ಲಭಿಸಲ್ಪಟ್ಟಾಗಲೂ ಅವನಿಗೆ ಮಾರ್ಗವಿಲ್ಲ, ಅಲ್ಲಿ ಮಾರ್ಗ ಇಲ್ಲ. ಸಾರಳನ್ನು ನೋಡುವುದಾದರೆ ಆಕೆಯ ಗರ್ಭಕಾಲವು ನಿಂತು ಹೋದಂಥ ಸಮಯವಾಗಿತ್ತು, ಆಕೆ ಗರ್ಭ ಸತ್ತು ಹೋಗಿತ್ತು. ಹಾಗೆ ಅಬ್ರಹಾಮನನ್ನು ನೋಡುವಾಗ ಅವನು ಕೂಡ ತುಂಬ ವಯಸ್ಸಾದಂತಹ ಪ್ರಾಯವುಳ್ಳವನಾಗಿದ್ದನು. ಆದರೆ ನನಗೆ ವಯಸ್ಸಾಗಿದೆ, ನನ್ನ ಹೆಂಡತಿಗೆ ವಯಸ್ಸಾಗಿದೆ, ಹೇಗೆ ದೇವರು ಮಾಡ್ತಾರೆ ಎಂದು ಅಪನಂಬಿಕೆಯನ್ನು ಅವನ ಜೀವಿತದಲ್ಲಿ ಅವನು ತೋರಲಿಲ್ಲ. ಆದರೂ ಕೂಡ ಅವನು ನಂಬಿದನು. ಏನಂತ ನಂಬಿದನಂದ್ರೆ, ಅದೇ 4ನೇ ಅಧ್ಯಾಯ 17ನೇ ವಚನದ ಕೊನೆಯ ಭಾಗವನ್ನು ನೋಡುವುದಾದರೆ, ದೇವರು ಸತ್ತವರನ್ನು ಬದುಕಿಸುವವನಾಗಿಯೂ ಇಲ್ಲದನ್ನ ಇರುವುದಾಗಿ ಕರೆಯುವವನಾಗಿಯೂ ಇದ್ದಾನೆಂದು ಅಬ್ರಹಾಮನು ನಂಬಿದನು. ಈ ನಂಬಿಕೆ ನಮ್ಮ ಪ್ರಾರ್ಥನೆಯಲ್ಲಿ ನಮಗೂ ಇರಬೇಕು, ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳಬೇಕು, ನಮ್ಮ ಜೀವಿತದಲ್ಲಿ ಇದನ್ನು ನಾವು ನಂಬಿಕೊಳ್ಳಬೇಕು, ನಮ್ಮ ಹೃದಯದಿಂದ ನಾವು ನಂಬಬೇಕು. ನಮ್ಮ ಹೃದಯದಲ್ಲಿ ನಂಬುವುದು ಮಾತ್ರ ಅಲ್ಲ, ನಮ್ಮ ಕ್ರಿಯೆಗಳಲ್ಲಿ, ನಮ್ಮ ಕಾರ್ಯಗಳಲ್ಲಿ ನಾವು ತೋರಿಸಬೇಕು. ದೇವರು ಸತ್ತವರನ್ನ ಬದುಕಿಸುವವರಾಗಿದ್ದಾರೆ, ಇಲ್ಲದೆ ಇರುವುದನ್ನ ಇರುವುದಾಗಿ ಹಾಗೆ ಕರೆಯುವವನಾಗಿದ್ದಾನೆಂದು ಅಬ್ರಹಾಮನು ನಂಬಿಕೊಂಡಿದ್ದನು. ನಮ್ಮ ನಂಬಿಕೆಗಳು ಇಂದು ಏನಾಗಿದೆ? ನಮಗೆ ಪ್ರಾರ್ಥನೆಗೆ ಉತ್ತರ ಸಿಕ್ಕುತ್ತಾ ಇಲ್ಲ, ನಾವು ಎಷ್ಟು ಪ್ರಾರ್ಥನೆ ಮಾಡಿದ್ರೂ ಕೂಡ ನಮಗೆ ಉತ್ತರ ಸಿಕ್ಕುತ್ತಾ ಇಲ್ಲ ಎಂದು ಸೋತು ಹೋಗಿರುವ ಸಹೋದರ ಸಹೋದರಿಗಳೇ, ನಿಮ್ಮ ಹೃದಯದಲ್ಲಿರುವ ನಂಬಿಕೆಗಳು ಒಡೆಯಲ್ಪಟ್ಟಿರುವುದಾದರೆ, ಅಥವಾ ನಿಮ್ಮ ಹೃದಯದಲ್ಲಿರುವಂಥ ನಂಬಿಕೆಗೆ ಅದು ಗಾಯವಾಗಿರುವುದಾದರೆ, ಕುಂದಿ ಹೋಗಿರುವುದಾದರೆ, ಸಮಯದಲ್ಲಿ ನಾವು ಬೇಡಿಕೊಳ್ಳೋಣ, ದೇವರೇ ನನ್ನ ನಂಬಿಕೆಯನ್ನು ಗುಣಪಡಿಸು, ನನ್ನ ನಂಬಿಕೆಯನ್ನು ಗುಣಪಡಿಸಪ್ಪ, ನಾನು ನಂಬಿಕೊಂಡು ಪ್ರಾರ್ಥನೆ ಮಾಡಬೇಕು. ಮತ್ತಾಯನು ಬರೆದ ಸುವಾರ್ತೆ 21ನೇ ಅಧ್ಯಾಯ 22ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ನಂಬಿಕೊಂಡು ನಾವು ಪ್ರಾರ್ಥನೆಯಲ್ಲಿ ಬೇಡಿಕೊಳ್ಬೇಕು. ಅದೇ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವಂಥದ್ದು ಅಸಾಧ್ಯವಾಗಿದೆ. ಯಾಕೆಂದರೆ ನಾವು ದೇವರನ್ನ ಆರಾಧಿಸುವಂಥ ಮಕ್ಕಳಾಗಿದ್ದೇವೆ. ಆತನು ಜೀವ ಸ್ವರೂಪನಾದ ನಿಜವಾದ ದೇವರಾಗಿದ್ದಾನೆ. ಆ ನಿಜವಾದ ದೇವರ ಬಳಿಯಲ್ಲಿ ನಾವು ಹೇಗೆ ಬೇಡಿಕೊಳ್ಬೇಕಂದ್ರೆ, ಆದರೆ ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದು ನಂಬುವುದು ಅವಶ್ಯವಾಗಿದೆ ಎಂದು ವಾಕ್ಯ ಹೇಳ್ತದೆ. ಹಾಗಾದ್ರೆ ನಾವು ಪ್ರಾರ್ಥನೆ ಮಾಡುವಾಗ ದೇವರನ್ನ ಹುಡುಕ್ತಾ ಇದ್ದೇವೆ. ಆ ಹುಡುಕುವಂಥ ನಾವುಗಳು ದೇವರ ಬಳಿಗೆ ಪ್ರಾರ್ಥನೆ ಮೂಲಕವಾಗಿ ದೇವರ ಬಳಿಗೆ ಹೋಗುವಂಥ ನಾವುಗಳು ನಂಬಿಕೊಂಡು ನಾವು ಬೇಡಿಕೊಳ್ಳುವಂಥದ್ದು ಬಹಳ ಅವಶ್ಯವಾಗಿದೆ. ನಂಬಿಕೆ ಏನಾದರೂ ಕಡಿಮೆ ಆದರೆ, ನಂಬಿಕೆಯಲ್ಲಿ ಸಂಶಯ ಬರುವುದಾದರೆ, ನಂಬಿಕೆಯಲ್ಲಿ ಏನಾದರೂ ವ್ಯತ್ಯಾಸಗಳುಂಟಾಗುವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ದೇವರಿಟ್ಟಿರುವ ಆಶೀರ್ವಾದಕ್ಕೆ ಅದು ತಡೆಯಾಗುವಂಥ ಕಾರ್ಯವಾಗಿದೆ. ತಡೆ ಆಗ್ತಾ ಇದೆ ಎಂದು ನೀವು ನೆನೆಸಿಕೊಳ್ಳುವುದಾದರೆ ಈ ದಿವಸದಲ್ಲಿ ನಿಮ್ಮ ನಂಬಿಕೆ ಎಲ್ಲಿಯೋ ಸ್ವಲ್ಪ ಮಟ್ಟಿಗೆ ಕುಂದಿ ಹೋಗಿದೆ, ನೀವು ನಂಬಿಕೆಯಲ್ಲಿ ಎಲ್ಲಿಯೋ ಹಿಂಜಾರಿ ಹೋಗಿದ್ದೀರಾ. ನಿಮ್ಮ ಜೀವಿತದಲ್ಲಿ, ಪರಿಸ್ಥಿತಿಗಳಲ್ಲಿ, ಕಷ್ಟಗಳಲ್ಲಿ ದೇವರಲ್ಲಿ ನಂಬಿಕೆಯಿಂದ ದೃಢವಾಗಿ ನಿಂತುಕೊಳ್ಳಬೇಕಾದ ಸಮಯದಲ್ಲಿ ನೀವು ಅಲ್ಪವಿಶ್ವಾಸಿಗಳ ಹಾಗೆ ಸಂಶಯ ಪಡುವವರಾಗಿ ನೀವಿರುವುದಾದರೆ ದಯಮಾಡಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ. ಸತ್ತವರನ್ನ ಬದುಕಿಸುವವನು, ಇಲ್ಲದನ್ನ ಇರುವ ಹಾಗೆ ಮಾಡುವನು ಎಂದು ನಾವು ನಂಬಬೇಕು. ನಿಮ್ಮ ಜೀವಿತದಲ್ಲಿ ಇವತ್ತು ವೈದ್ಯರು ಕೈ ಬಿಟ್ಟಿರ್ಬೋದು, ಪ್ರಾರ್ಥನೆಯನ್ನ ತುಂಬಾ ದಿವಸದಿಂದ ನೀವು ಮಾಡ್ತಾ ಇರ್ಬೋದು. ಅಯ್ಯೋ, ನಾನು ಏನು, ನನ್ನ ಜೀವಿತ ಏನು, ನನ್ನ ಅನಾರೋಗ್ಯ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ, ವೈದ್ಯರು ನನ್ನ ಕೈ ಬಿಟ್ಟಿದ್ದಾರೆ, ನನ್ನ ಕುಟುಂಬದವರು, ನಾನು ನಂಬಿದಂಥವರು ಎಲ್ಲರೂ ಕೈ ಬಿಟ್ಟಿದ್ದಾರೆ, ದೇವರೇ ನನಗೆ ಸಹಾಯ ಮಾಡು ಎಂದು ನಂಬಿಕೊಂಡು ಪ್ರಾರ್ಥನೆಯನ್ನ ಮಾಡಿ. ದೇವರು ಸತ್ತವರನ್ನ ಬದುಕಿಸುವವನಾಗಿದ್ದಾನೆ ಮತ್ತು ಇಲ್ಲದೆ ಇರುವುದನ್ನ ಇರುವುದಾಗಿ ಆತನು ಮಾಡುವ ಆತನಾಗಿದ್ದಾನೆ ಎಂದು ನಾವು ನಂಬಿಕೊಳ್ಳಬೇಕು. ಇವತ್ತು ಅನೇಕರು ನಿಮ್ಮನ್ನ ಕೈ ಬಿಟ್ಟಿರಬಹುದು, ನಿಮ್ಮನ್ನ ನೋಯಿಸಿರಬಹುದು, ನಿಮ್ಮನ್ನ ಹೀನಾಯವಾದ ಪರಿಸ್ಥಿತಿಯಲ್ಲಿ, ಕಷ್ಟ ಪರಿಸ್ಥಿತಿಯಲ್ಲಿ ನೀವು ಮುಳುಗಿ ಹೋಗಿರಬಹುದು. ಇನ್ನು ನನ್ನ ಜೀವಿತದಲ್ಲಿ ಏನೂ ಇಲ್ಲ, ಅಪಮಾನ, ನಿಂದನೆ, ಅವಮಾನ, ಇದರಿಂದ ನನಗೆ ಹೊರಬರಲಿಕ್ಕೆ ಯಾವ ದಾರಿಗಳಿಲ್ಲ ಎಂದು ನೀವು ಕಣ್ಣೀರು ಹಾಕುತ್ತಾ ಕಷ್ಟ ವೇದನೆಗಳಲ್ಲಿ ಹಾದು ಹೋಗ್ತಾ ಇರ್ಬೋದು. ಆದರೆ ದೇವರನ್ನ ನಂಬಿರಿ. ಇಲ್ಲದೆ ಇರುವುದನ್ನ ಇರುವುದನ್ನಾಗಿಯೂ ಸತ್ತವರನ್ನ ಬದುಕಿಸುವಂತ ಕರ್ತನಾದ ಯೇಸುವಿನ ಬಳಿಯಲ್ಲಿ ನಾವು ನಂಬಿಕೊಂಡು ಪ್ರಾರ್ಥನೆ ಮಾಡುವುದಾದರೆ ಈ ದಿವಸದಲ್ಲಿ ನಾವೊಂದು ಬಿಡುಗಡೆಯನ್ನ, ನಮ್ಮ ಮನಸ್ಸಿನಲ್ಲಿ ಒಂದು ನಿರೀಕ್ಷೆ, ಸಮಾಧಾನವನ್ನ ನಮ್ಮ ಮನಸ್ಸಿನಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಸಹೋದರ ಸಹೋದರಿಯರೇ, ನೀವು ಸಮಸ್ಯೆ ಹಿಂದೆ ಹೋಗಬೇಡಿ, ಯೇಸುವಿನ ಹಿಂದೆ ಹೋಗಿ. ಸಮಸ್ಯೆಯನ್ನ ನೋಡಿ ನೋಡಿ ಬರೀ ಚಿಂತೆ ನಮಗೆ ಒಳಗಾಗ್ತೇವೆ ಹೊರತು ಅದರಿಂದ ನಮಗೆ ಯಾವ ಉಪಯೋಗಗಳು ನಮಗೆ ಸಿಗೋದಿಲ್ಲ. ಆದರೆ ಯೇಸುವನ್ನ ನಿರೀಕ್ಷಿಸುವುದಾದರೆ, ಯೇಸುವಿನ ಬಳಿ ಪ್ರಾರ್ಥಿಸುವುದಾದರೆ, ಯೇಸುವನ್ನ ಪರಿಪೂರ್ಣವಾಗಿ ನಂಬುವುದಾದರೆ ಖಂಡಿತವಾಗಿಯೂ ನಾವು ನಮ್ಮ ಜೀವಿತದಲ್ಲಿ ನಿರೀಕ್ಷೆ ಮತ್ತು ಸಮಾಧಾನವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನಮಗೆ ಸಮಾಧಾನನೇ ಇಲ್ಲ, ನಮಗೆ ನೆಮ್ಮದಿನೇ ಇಲ್ಲ, ನಿರೀಕ್ಷೆನೇ ಇಲ್ಲ ಅಂದರೆ ನಮ್ಮ ಆಲೋಚನೆಗಳು ಬೇರೆ ರೀತಿಯಾಗಿ ಬಂದು ಎಷ್ಟೋ ಜನರು ಈ ರೀತಿಯಾದಂಥ ಆಲೋಚನೆಗಳಿಗೆ ಒಳಗಾಗಿ ತಮ್ಮ ಜೀವವನ್ನು ನಷ್ಟಪಡಿಸಿಕೊಂಡಿದ್ದಾರೆ. ಆದರೆ ನಮಗಾದರೂ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ಕೊಟ್ಟು ನಮಗೆ ಸಮಸ್ತವನ್ನ ಜಯದಲ್ಲಿ ನಡೆಸುವಂಥ ದೇವರನ್ನ ನಾವು ನಂಬೋಣ. ಅಬ್ರಹಾಮನು ಕೂಡ ತನ್ನ ಒಬ್ಬನೇ ಮಗನಾದಂತಹ ಇಸಾಕನ ವಿಷಯದಲ್ಲಿ ಪರಿಶೋಧಿತನಾಗುವಾಗ, ಆತನ ನಂಬಿಕೆಗೆ ಪರಿಶೋಧನೆ ಉಂಟಾಗುವಾಗಲೂ ಇಸಾಕನನ್ನು ಸಮರ್ಪಿಸಿದೆನು. ಯಾಕೆ ಸಮರ್ಪಿಸಿದೆನೆಂದರೆ ಅವನ ನಂಬಿಕೆ ಮತ್ತೆ ಏನಾಗಿತ್ತೆಂದು ನಾವು 19ನೇ ವಚನದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 19ನೇ ವಚನದಲ್ಲಿ ನೋಡುವುದಾದರೆ, ತನ್ನ ಮಗನು ಸತ್ತರೂ ದೇವರು ಅವನನ್ನ ಬದುಕಿಸ ಸಮರ್ಥನಾಗಿದ್ದಾನೆಂದು ತಿಳುಕೊಂಡನು ಮತ್ತು ಸತ್ತವರೊಳಗಿಂದಲೇ ಜೀವಿತನಾಗಿ ಬಂದವನಂತೆ ಅವನನ್ನು ಹೊಂದಿದನು. ನೋಡಿ, ಆತನು ಸತ್ತು ಹೋದ್ರು, ತನ್ನ ಮಗನು ಇಸಾಕನು ಸತ್ತು ಹೋದ್ರೂ ಕೂಡ ದೇವರು ಬದುಕಿಸಲಿಕ್ಕೆ ಸಮರ್ಥನಾಗಿದ್ದಾನೆಂದು ಪರಿಪೂರ್ಣವಾದ ವಿಶ್ವಾಸ ಅವನಲ್ಲಿತ್ತು. ಹಾಗಾದರೆ ಈ ವಿಶ್ವಾಸಕ್ಕೆ ಕಡಿಮೆ ಆಗ್ಲಿಕ್ಕೆ ಕಾರಣ ಏನಂದ್ರೆ ದೇವರ ಸಹವಾಸ ನಮ್ಮಲ್ಲಿ ಕಡಿಮೆ ಆಗಿದೆ. ಯಾವಾಗ ನಮ್ಮ ಸಹವಾಸಗಳು ಇಹಲೋಕದ ವಿಷಯಗಳಲ್ಲಿ ಹೆಚ್ಚಾಗಿ ಇರ್ತದೋ ಆಗ ನಮ್ಮಲ್ಲಿ ನಂಬಿಕೆಗಳು ಹುಟ್ಟಲಿಕ್ಕೆ ಸಾಧ್ಯವಾಗೋದಿಲ್ಲ. ರೋಮಾಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 17ನೇ ವಚನ ಹೇಳುವ ಪ್ರಕಾರ ನಂಬಿಕೆ ಎಂಬುವಂಥದ್ದು ಹೇಗೆ ಮನುಷ್ಯನಲ್ಲಿ ಹುಟ್ಟುವಂಥದ್ದಾಗಿದೆ ಅಂದರೆ ದೇವರ ವಾಕ್ಯವನ್ನ, ಕ್ರಿಸ್ತ ಯೇಸು ಹೇಳಿದ ವಾಕ್ಯವನ್ನ ಕೇಳುವುದರಿಂದಲೇ ನಮ್ಮ ನಂಬಿಕೆಗಳು ಹೆಚ್ಚಾಗುವಂಥದ್ದಾಗಿದೆ. ಇಂಗ್ಲಿಷ್ ಬೈಬಲಲ್ಲಿ ನೀವು ಓದುವಾಗ ಅಲ್ಲಿ ನಿಮಗೆ ಗೊತ್ತಾಗ್ತದೆ, hearing and hearing the word of Christ. ದೇವರ ವಾಕ್ಯವನ್ನು ನಾವು ಕೇಳೋದ್ರಿಂದ, ನಾವು ದೇವರ ವಾಕ್ಯವನ್ನು ಕೇಳುವಂಥದ್ದು, ದೇವರ ವಾಕ್ಯವನ್ನು ಆಲಿಸುವಂಥದ್ದು, ದೇವರ ವಾಕ್ಯ ಓದುವಂಥದ್ದು, ಧ್ಯಾನಿಸುವಂಥದ್ದು ಇಲ್ಲದೆ ಇರುವುದಕ್ಕೆ ಎಷ್ಟೋ ಜನರು ಸ್ವಲ್ಪ ಧ್ಯಾನಿಸ್ತಾರೆ, ಇನ್ನು ಕೆಲವರು ಧ್ಯಾನಿಸೋದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಬರೀ ಇಹಲೋಕದ ವ್ಯವಹಾರಗಳು, ಕೆಲಸ, ಸಂಬಂಧ, ಸ್ನೇಹಿತರು, ಹಾಗೆ ಬೇಡವಾದ ಕಾರ್ಯಗಳಲ್ಲಿ ತಮ್ಮ ಸಮಯಗಳನ್ನು ವ್ಯರ್ಥ ಮಾಡ್ತಾ ಇದ್ದಾರೆ. ನಾವು ಪ್ರಾರ್ಥನೆಯಲ್ಲಿ ನಂಬಿಕೆ ಇಟ್ಟುಕೊಳ್ಬೇಕು. ನಂಬಿಕೆಗಳು ಒಡೆಯಲ್ಪಟ್ಟಿರುವುದಾದರೆ, ನಂಬಿಕೆಗೆ ಬಾಧಿಸಲ್ಪಟ್ಟಿರುವುದಾದರೆ ದೇವರ ಸಹಾಯ ಕೇಳೋಣ. ನಂಬಿಕೆ ಎಂಬುವಂಥದ್ದು ಆತ್ಮನ ವರಗಳಲ್ಲಿ ಒಂದಾಗಿದೆ. ಆ ನಂಬಿಕೆ ಎನ್ನುವಂಥದ್ದು ನಮ್ಮಲ್ಲಿ ಬರಬೇಕೆಂದ್ರೆ ಆ ಪರಿಶುದ್ಧಾತ್ಮನ ಸಹಾಯ ನಮಗೆ ಬೇಕು. ಆ ಪರಿಶುದ್ಧಾತ್ಮನ ನಾವು ಕೇಳುವಾಗ ನಂಬಿಕೆ ಎಂಬ ವರವನ್ನು ನಮಗೆ ಅನುಗ್ರಹಿಸುವ ಆತನಾಗಿದ್ದಾನೆ. ನಮ್ಮ ಪ್ರಾರ್ಥನೆಯಲ್ಲಿ ನಂಬಿಕೆ ಇರುವುದಾದರೆ ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ನಾವು ಜಯವನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಸಹೋದರ ಸಹೋದರಿಯರೇ, ಎಷ್ಟೋ ಜನರ ಜೀವಿತದಲ್ಲಿ ನಂಬಿಕೆಗಳು ಒಡೆಯಲ್ಪಟ್ಟಿದೆ, ನಂಬಿಕೆಗಳು ಬಾಧಿಸಲ್ಪಟ್ಟಿದೆ. ಹಾಗಾದರೆ ಈ ಸಮಯದಲ್ಲಿ ದೇವರು ನಿಮ್ಮ ನಂಬಿಕೆಯನ್ನ ಗುಣಪಡಿಸುವಾತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾಗಿರುವ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ಪ್ರಾರ್ಥನೆಯಲ್ಲಿ ನಂಬಿಕೆಯಲ್ಲಿ ಯಾರೆಲ್ಲ ದೇವರೇ ಸೋತು ಹೋಗಿದ್ದಾರೋ ಬಲಪಡಿಸು, ಆಶೀರ್ವದಿಸು. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching and God bless you all.